ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಈಗಲ್ಲ ಈಗಲ್ಲ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ನಾನು ಅಜ್ಜಿಗೆ ಕೇಳಿದೆ, ಲಾಡು ತಿನ್ನಲ? ಈಗ ಬೇಡ, ನಾಳೆ ನೋಡೋಣ ಎಂದರು ಅಜ್ಜಿ. ಆದರೆ ನನಗೆ ನಾಳೆಯವರೆಗೆ ಕಾಯಲು ಇಷ್ಟವಿಲ್ಲ. ನಾನು ಅಜ್ಜನಿಗೆ ಕೇಳಿದೆ, ಸ್ನೇಹಿತರ ಜೊತೆ ಹೊರಗೆ ಹೋಗಲ? ಈಗ ಬೇಡ, ಸ್ವಲ್ಪ ನಿದ್ದೆ ಮಾಡಿ ಏಳು, ಆಮೇಲೆ ನೋಡೋಣ ಎಂದರು ಅಜ್ಜ. ಆದರೆ ನನಗೆ ಸ್ವಲ್ಪ ನಿದ್ದೆ ಮಾಡಿ ಏಳುವ ತನಕ ಕಾಯಲು ಇಷ್ಟವಿಲ್ಲ. ನಾನು ಅಮ್ಮನಿಗೆ ಕೇಳಿದೆ, ಈ ಡ್ರೆಸ್ ಹಾಕಲ? ಈಗ ಬೇಡ, ನಾಳೆ ನೋಡೋಣ ಎಂದರು ಅಮ್ಮ. ಆದರೆ ನನಗೆ ನಾಳೆಯ ತನಕ ಕಾಯಲು ಇಷ್ಟವಿಲ್ಲ. ನಾನು ಅಪ್ಪನಿಗೆ ಕೇಳಿದೆ, ಸುಂದರವಾಗಿರುವ ಈ ಪೆಟ್ಟಿಗೆ ತೆರೆಯಲೇ? ಈಗಲ್ಲ ಈಗಲ್ಲ, ನೀನು ಕಾಯಬೇಕು ಎಂದರು ಅಪ್ಪ. ಆದರೆ ನನಗೆ ಕಾಯಲು ಇಷ್ಟವಿಲ್ಲ. ದೊಡ್ಡವರು ಯಾಕೆ ಯಾವಾಗಲೂ ಏನು ಕೇಳಿದರೂ ಈಗಲ್ಲ ಈಗಲ್ಲ ಎನ್ನುತ್ತಾರೆ? ರಾತ್ರಿ ನಾನು ಸಿಟ್ಟಿನಿಂದಲೇ ನಿದ್ದೆ ಹೋದೆ. ಮರುದಿನ ಬೆಳಗ್ಗೆ ಬೇಗ ಎದ್ದು ಅಡುಗೆ ಮನೆಗೆ ಹೋದೆ. ಅಜ್ಜಿ, ಮಗು ನೀನು ಈಗ ಲಾಡು ತಿನ್ನಬಹುದು ಎಂದರು. ಅಜ್ಜ, ನಾವು ಈಗ ಕ್ರಿಕೆಟ್ ಆಡಬಹುದು ಎಂದರು. ಅಮ್ಮ, ನೀನು ಈಗ ಈ ಡ್ರೆಸ್ ಹಾಕಬಹುದು ಎಂದರು. ಅಪ್ಪ, ನೀನು ಈಗ ಪೆಟ್ಟಿಗೆ ತೆರೆಯಬಹುದು ಎಂದರು. ಎಲ್ಲರೂ ಒಟ್ಟಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದರು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.